ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತ ಡಾಕ್ಟರ್ ಒಂದಿಷ್ಟು ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯೆ ಕೃತಿಕಾ ರೆಡ್ಡಿ ಅವರ ಒಂದು ಏನು ಕೊಲೆ ಆಯ್ತಲ್ಲ, ಇದೀಗ ಮತ್ತೊಂದಿಷ್ಟು ಅಪ್ಡೇಟ್ ಸಿಗ್ತಾ ಇದೆ. ಏನಪ್ಪಾ ಅಂತಂದ್ರೆ ಪೊಲೀಸ್ ವಿಚಾರಣೆಯಲ್ಲಿ ಡಾಕ್ಟರ್ ಮಹೇಂದ್ರ ಅವರು ಒಂದಿಷ್ಟು ಹೈಡ್ರಾಮಾವನ್ನ ನಡೆಸಿದ್ದಾರೆ ಅಂತೆ. ಯಾವ ರೀತಿಯಾಗಿ ಡ್ರಾಮಾ ನಡೆಸಿದಾರಪ್ಪ ಹಾಗಾದ್ರೆ ನೋಡಿ, ನನಗೇನೂ ಕೂಡ ಗೊತ್ತಿಲ್ಲ, ನನ್ನ ಹೆಂಡತಿಯನ್ನ ಕೊಲೆ ಮಾಡಿಲ್ಲ ನಾನು, ನನ್ನ ಹೆಂಡತಿಯನ್ನ ನಾನು ಕೊಲೆ ಮಾಡೇ ಇಲ್ಲ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ಪ್ರೀತಿಸ್ತಾ ಇದ್ದೆ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ಅವಳನ್ನ ನಂಬ್ತಾ ಇದ್ದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಹೇಂದ್ರ ರೆಡ್ಡಿ ಒಂದ್ ಕಡೆ ಡ್ರಾಮಾವನ್ನ ಶುರು ಮಾಡಿಬಿಟ್ಟಿದ್ದಾನೆ. ಪೊಲೀಸ್ ಅಧಿಕಾರಿಗಳು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ನನಗೇನೂ ಗೊತ್ತಿಲ್ಲ, ನನ್ನ ಹೆಂಡತಿಯನ್ನ ನಾನು ಕೊಲೆ ಮಾಡಿಲ್ಲ, ನನ್ನ ಹೆಂಡತಿ ಕೃತಿಕಾಗೆ ನಾನು ಕೇವಲ ಟ್ರೀಟ್ಮೆಂಟ್ ಕೊಟ್ಟಿದ್ದೆ ಅಷ್ಟೇ. ನೋಡಿ, ಟ್ರೀಟ್ಮೆಂಟ್ ಕೊಡುವ ವಿಚಾರದಲ್ಲೇ ಒಂದು ಕಡೆ ಗಮನಿಸ್ತಾ ಇದ್ದೀವಿ ನಾವು. ನೋಡಿ, ಪತಿಯನ್ನ ಪತ್ನಿಯನ್ನ ನಾನು ಯಾಕೆ ಕೊಲೆ ಮಾಡಲಿ ಅಂತ ಹೈಡ್ರಾಮಾ ಮಾಡ್ತಾ ಇದ್ದಾನಂತೆ. ನಾನು ಯಾಕ್ರಿ ಕೊಲೆ ಮಾಡಲಿ, ಪ್ರಾಣಕ್ಕಿಂತ ಪ್ರೀತಿಸ್ತಾ ಇದ್ದೆ ನಾನು. ಮಹೇಂದ್ರ ಕುಟುಂಬಸ್ಥರ ವಿಚಾರಣೆಯೂ ಕೂಡ ಒಂದಿಷ್ಟು ಪೊಲೀಸರು ಚಿಂತನೆಯನ್ನು ನಡೆಸ್ತಾ ಇದ್ದಾರೆ. ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯಲು ಒಂದಿಷ್ಟು ಪ್ಲಾನ್ ಕೂಡ ಮಾಡ್ಕೊಂಡಿದ್ದಾರೆ. ಆದರೆ ಪ್ರಾಣಕ್ಕಿಂತ ಪ್ರೀತಿಸುವವನು ಒಂದು ಕಡೆ ಮನೆಯಲ್ಲಿ ಟ್ರೀಟ್ಮೆಂಟ್ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದ. ಅವರು ಕೂಡ ವೈದ್ಯರೇ, ಇಬ್ಬರೂ ಕೂಡ ವೈದ್ಯರೇ. ನೋಡಿ, ಡಾಕ್ಟರ್ ಕೇಸ್ ಈಗ 6 ತಿಂಗಳ ಆದ ನಂತರ ಬಯಲಿಗೆ ಬಂದಿರುವಂಥದ್ದು. ಒಂದಿಷ್ಟು IV ಮೂಲಕ, ಒಂದಿಷ್ಟು ಇಂಜೆಕ್ಷನ್ ಕೊಡೋ ಮೂಲಕ ಅವರನ್ನು ಕೊಲೆ ಮಾಡ್ತಾರೆ ಅಂತಂದ್ರೆ ಎಲ್ಲಿ ಹೋಗ್ತಾ ಇದ್ದೀರಿ ಸಮಾಜ? ನನ್ನ ಹೆಂಡತಿಯನ್ನು ನಾನು ಪ್ರಾಣಕ್ಕಿಂತ ಪ್ರೀತಿಸ್ತಾ ಇದ್ದೀರಿ, ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೆ, ನಾನ್ಯಾಕೆ ಕೊಲೆ ಮಾಡಲಿ? ಒಂದಿಷ್ಟು ಮೆಚ್ಚಿ ಒಂದಿಷ್ಟು ಮದುವೆ ಆಗಿದ್ದೇನೆ, ಅವಳನ್ನ ಕೊಲೆ ಮಾಡುವಂಥ ಕ್ರೂರಿ ನಾನಲ್ಲ ಅನ್ನುವಂಥದ್ದು ಹೈಡ್ರಾಮಾ ಕೂಡ ಒಂದಿಷ್ಟು ಪೊಲೀಸ್ ಅಧಿಕಾರಿಗಳ ಮುಂದೆ ಕಣ್ಣೀರು ಕೂಡ ಹಾಕುವಂಥ ಕೆಲಸವನ್ನ ಮಾಡಿದ್ನಂತೆ. ನಾನು ಯಾವುದೇ ಕಾರಣಕ್ಕೂ ನನ್ನ ಹೆಂಡತಿಯನ್ನ ಕೊಲ್ಲುವಷ್ಟು ನಾನು ಕ್ರೂರ ಅಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡಿದಾನಂತೆ. ನೋಡಿ, ಈ ಮಹೇಂದ್ರ ಹೈಡ್ರಾಮಾ ಏನು ಹಾಗಾದ್ರೆ? ಈ ಮಹೇಂದ್ರ ಹೈಡ್ರಾಮಾ ಅಂತ ಒಂದಿಷ್ಟು ಗಮನಿಸ್ತಾ ಹೋದಾಗ ಪೊಲೀಸ್ ಅಧಿಕಾರಿಗಳ ಮುಂದೆ ಬಹಳಷ್ಟು ಹೈಡ್ರಾಮಾವನ್ನ ನಡೆಸಿರ್ತಾರೆ. ನೋಡಿ, ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇದ್ದಂತ ಡಾಕ್ಟರ್ ಕೃತಿಕಾ ಒಂದು ಕಡೆ ಮಹೇಂದ್ರ ಹೈಡ್ರಾಮಾ ಅಂತ ಒಂದು ಕಡೆ ಗಮನಿಸ್ತಾ ಹೋದಾಗ ಮಹೇಂದ್ರ ಅವರು ಹೈಡ್ರಾಮಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಈಗ ಈ ಹೈಡ್ರಾಮಾ ಏನಪ್ಪಾ ಹಾಗಾದ್ರೆ, ಯಾವ ರೀತಿಯಾಗಿ ಹೈಡ್ರಾಮಾವನ್ನ ಮಾಡ್ತಾ ಇದ್ದಾರೆ? ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದಾಗಿ ಬಳಲ್ತಾ ಇದ್ದಂತ ಕೃತಿಕಾ ರೆಡ್ಡಿ ಈಗ ಸಮಸ್ಯೆಗಳಿತ್ತು, ಈ ರೀತಿಯಾದಂಥ ಒಂದಿಷ್ಟು ಆರೋಗ್ಯದಲ್ಲಿ ಸಮಸ್ಯೆಗಳಿತ್ತಪ್ಪ. ಒಂದಿಷ್ಟು ಗ್ಯಾಸ್ಟ್ರೋ ಸರ್ಜನ್ ಆಗಿದ್ದರಿಂದಾಗಿ ಮಹೇಂದ್ರನಿಂದಲೇ ಒಂದ್ ಕಡೆ ಚಿಕಿತ್ಸೆಯನ್ನ ಪಡಿತಾ ಇದ್ರು ಮನೆಯಲ್ಲೇ ಒಂದ್ ಕಡೆ. ಸೊ ಹಾಗಾಗಿ ಮೊದಲು 2 ದಿನ ಕೃತಿಕಾಗೆ ಪ್ಯಾರಾಸಿಟಮಾಲ್ ಒಂದ್ ಕಡೆ ಇಂಜೆಕ್ಷನ್ ಅನ್ನ ಕೊಟ್ಟಿದ್ದಾರೆ. ಸೊ 2 ದಿನ ಕೊಟ್ಟಿದ್ದಾರೆ. ಅದಾದ ನಂತರ 3ನೇ ದಿನವೂ ಕೂಡ ಒಂದಿಷ್ಟು ಇಂಜೆಕ್ಷನ್ ಕೊಟ್ಟು ಮಹೇಂದ್ರ ಒಂದಿಷ್ಟು ಹೋಗಿದ್ದಾರೆ. ನೋಡಿ, ಪ್ರಶ್ನೆ ಮಾಡಿದ್ರೆ ಹೇಳಿದ್ದನ್ನೇ ಪದೇ ಪದೇ ಹೇಳ್ತಾ ಇರುವಂಥ ಮಹೇಂದ್ರ ಏನೇ ಪ್ರಶ್ನೆಗಳು ಕೇಳಿದ್ರು ಕೂಡ ನನ್ನ ಹೆಂಡತಿಯನ್ನ ನಾನು ಕೊಲೆ ಮಾಡಿಲ್ಲ, ನನ್ನ ಹೆಂಡತಿಯನ್ನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೆ, ಯಾವುದೇ ಕಾರಣಕ್ಕೂ ನಾನು ಕೊಲೆ ಮಾಡೋದಂಥ ವ್ಯಕ್ತಿನೇ ಅಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪ್ರಶ್ನೆಗಳನ್ನು ಕೇಳಿದಂಥ ಸಂದರ್ಭದಲ್ಲಿ ಹೇಳಿದ್ದಾನೆ ಹೇಳ್ತಾ ಇದ್ದಾನೆ. ಯಾವುದೇ ಕಾರಣಕ್ಕೂ ಬೇರೆ ಉತ್ತರವನ್ನೇ ಕೊಡುವಂಥ ಕೆಲಸ ಆಗ್ತಾ ಇಲ್ಲ. ಮಹೇಂದ್ರ ಮತ್ತು ಕೃತಿಕಾ ವಾಟ್ಸಪ್ ಚಾಟ್ ಅನ್ನ ಮುಂದಿಟ್ಟು ಒಂದಿಷ್ಟು ವಿಚಾರಣೆಯನ್ನ ಮಾಡುವಂಥ ಕೆಲಸವೂ ಕೂಡ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ನೋಡಿ, ಒಂದಿಷ್ಟು ಔಷಧಿಗಳನ್ನ ಬಗ್ಗೆಯೂ ಕೂಡ ಇದುವರೆಗೆ ಬಾಯಿ ಬಿಡದಂತ ಆರೋಪಿ, ಈ ಔಷಧಿಯನ್ನ ಎಲ್ಲಿಂದ ತಂದ್ರಿ, ಹೇಗ್ ತಂದ್ರಿ, ಯಾರು ಕೊಟ್ಟರು ನಿಮಗೆ, ಯಾಕೆ ಕೊಟ್ಟರು, ಸೊ ಯಾವ ಸಮಯದಲ್ಲಿ ನೀವು ತೆಗೆದುಕೊಂಡ್ರಿ, ಎಷ್ಟು ದಿನಗಳಿಂದ ಕೃತಿಕಾಗೆ ನೀವು ಕೊಡ್ತಾ ಇದ್ರಿ ಅಂತ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆದರೆ ಯಾವುದಕ್ಕೂ ಕೂಡ ಬಾಯಿ ಬಿಡುವಂಥ ಕೆಲಸವನ್ನ ಆಗ್ತಾ ಇಲ್ಲ. ಮಹೇಂದ್ರ ಸಹೋದರನ ಮೆಡಿಕಲ್ ಸ್ಟೋರ್ನಿಂದ ಒಂದಿಷ್ಟು ತಂದಿದ್ದ, ಯಾಕಂದ್ರೆ ಅವ್ರದ್ದು ಒಂದಿಷ್ಟು ಮೆಡಿಕಲ್ ಸ್ಟೋರ್ ಇದೆ, ಅಲ್ಲಿಂದನೇ ತಂದಿದ್ದ, ಹಾಗಾದ್ರೆ ಪರ್ಮಿಷನ್ ಇದೆಯಾ ಅನ್ನುವಂಥ ಒಂದಿಷ್ಟು ವಿಕ್ಟೋರಿಯಾ ಆಸ್ಪತ್ರೆಯಿಂದಲೇ ಒಂದಿಷ್ಟು ಈ ಮೆಡಿಸನ್ ಅನ್ನು ತಂದ್ರ. ಯಾಕಂದ್ರೆ ಡಾಕ್ಟರ್ ಅಂದ ಮೇಲೆ ಒಂದು ಸಹಜವಾಗಿ ಮೆಡಿಕಲಲ್ಲಿ ಒಂದಿಷ್ಟು ಪರಿಚಯ ಇದ್ದೇ ಇರುತ್ತೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ಮೆಡಿಕಲ್ ಮಾಫಿಯಾ ಅನ್ನುವಂಥದ್ದು ಸಾಕಷ್ಟು ಇದೆ, ಸಾಕಷ್ಟು ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾದಂಥ ಒಂದಿಷ್ಟು ವ್ಯವಹಾರ ನಡೀತಾ ಇರುತ್ತೆ, ಮೆಡಿಕಲ್ನಲ್ಲಿ ಏನೇನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಇಲಾಖೆ ಅಲ್ಲೂ ಕೂಡ ಗಮನ ಹರಿಸಬೇಕಾಗಿದೆ. ನೋಡಿ, ಹೀಗಾಗಿ ಒಂದಿಷ್ಟು ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇರುವಂಥದ್ದು. ಮೆಡಿಕಲ್ ಸ್ಟೋರ್ನಿಂದ ಏನಾದರೂ ತಂದ್ರ, ಅಥವಾ ನಿಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂಥ ಸ್ಥಳದಲ್ಲಿ ಏನಾದರೂ ತಂದ್ರ, ಈ ರೀತಿಯಾದಂಥ ಪ್ರಶ್ನೆಗಳನ್ನು ಮಾಡಿದ್ದಾರೆ. ನೋಡಿ, ವೈದ್ಯಕೀಯ ಕಾಂಟ್ರಾಕ್ಟರ್ ಬಳಿ ಬೇರೆಡೆಯಿಂದ ಒಂದಿಷ್ಟು ಏನಾದರೂ ತರಿಸಿದ್ರ, ಯಾಕಂದ್ರೆ ಅವ್ರದ್ದೇ ಆದಂಥ ಒಂದಿಷ್ಟು ಪ್ರಭಾವ ಇರುತ್ತೆ. ಡಾಕ್ಟರ್ ಅಂತ ಅಂದಮೇಲೆ ಸಹಜವಾಗಿ ಅವ್ರ ಕಡೆ ಕೆಲಸ ಮಾಡುವಂಥವ್ರು ಅವ್ರು ಹೇಳಿದಂಥ ಸಂದರ್ಭದಲ್ಲಿ ಕೇಳಲೇಬೇಕಾಗಿರುತ್ತೆ. ಹೌದ್ರಿ, ಸೀನಿಯರ್ ಡಾಕ್ಟರ್ ಹೇಳಿದ್ದಾರೆ, ಅದನ್ನು ತರ್ಸಕ್ಕೆ ಹೇಳಿದ್ದಾರೆ, ಯಾಕೆ ತರ್ಸಕ್ಕೆ ಹೇಳಿದಾರೋ ಗೊತ್ತಿಲ್ಲ, ಬಟ್ ಹೇಳಿದ್ದಾರೆ ತರ್ಸಕ್ಕೆ, ಅವ್ರು ನಾನು ತಂದು ಕೊಟ್ಟಿದ್ದೇನೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಮಾತಾಡ್ತಾರೆ. ಸೊ ಒಬ್ಬರು ಸೀನಿಯರ್ ಹೇಳಿದ ಮೇಲೆ ತಂದು ಕೊಡಲೇಬೇಕಾಗಿರುತ್ತೆ. ಸೊ ವಿವಿಧ ಆಯಾಮಗಳಲ್ಲಿ ಒಂದಿಷ್ಟು ತನಿಖೆಯನ್ನು ನಡೆಸ್ತಾ ಇರುವಂಥ ಪೊಲೀಸ್ ಇಲಾಖೆ ಮಹೇಂದ್ರ ಕುಟುಂಬಕ್ಕೂ ಕೂಡ ನೋಟಿಸ್ ಕೊಡಲು ಒಂದಿಷ್ಟು ಪೊಲೀಸ್ ಸಿದ್ಧತೆಯನ್ನು ಮಾಡ್ಕೊಂಡಿದೆ. ಯಾಕೆ ಅಂತಂದ್ರೆ ಕುಟುಂಬಕ್ಕೂ ಕೂಡ ಒಂದಿಷ್ಟು ವಿಚಾರಣೆ ಮಾಡಬೇಕು, ಮಹೇಂದ್ರಗೆ ಮಾತ್ರ ಅಲ್ಲ. ಯಾಕಂದ್ರೆ ಮಹೇಂದ್ರನ ಹಿನ್ನೆಲೆ ಏನು, ಮನೆಯಲ್ಲಿ ಯಾವ ರೀತಿಯಾಗಿ ಇರ್ತಿದ್ದ, ಏನ್ ಕತೆ. ಒಂದ್ ಕಡೆ ಈ ಮಹೇಂದ್ರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದ್ರೆ ಸಾಕಷ್ಟು ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು. ಏನೇ ಹೇಳಿದ್ರು ಕೂಡ ಒಂದೇ ಉತ್ತರವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. ನಾನ್ ಮಾಡಿಲ್ಲ, ನಾನ್ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾನೆ. ನೋಡೋಣ, ಒಂದು ಕಡೆ ಅಕ್ರಮ ಸಂಬಂಧ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ಈ ರೀತಿ ಆಯ್ತಾ ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳಿದ್ದಾವೆ. ಅದೆಲ್ಲವೂ ಕೂಡ ಏನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ.